ಹಾಯ್, ಹಲೋ, ನಮಸ್ಕಾರ ಆ್ಯಂಡ್ welcome to. ಅದು ಪೂರ್ವ ಪ್ರಸಕ್ತ ಶಕೆ ಐದು ಸಾವಿರದ ಎಪ್ಪತ್ತಾರು, ಅಂದರೆ ಇವತ್ತಿಗೆ ಸುಮಾರು ಒಂದು ಏಳು ಸಾವಿರ ವರ್ಷಗಳ ಹಿಂದೆ ಒಬ್ಬ ಮಹಾಪುರುಷ ತನ್ನ ಹೆಂಡತಿಯನ್ನ ಕಾಪಾಡೋದಕ್ಕೆ ಒಬ್ಬ ರಾಜನ ಮೇಲೆ ದಂಡೆತ್ತಾನೆ. ಹಾಗೆ ತನ್ನ ಸೈನ್ಯದ ಸಹಾಯದಿಂದ ಒಂದು ದ್ವೀಪದಿಂದ ಇನ್ನೊಂದು ದ್ವೀಪಕ್ಕೆ ಸೇತುವೆಯನ್ನು ಕಟ್ತಾನೆ. ಅವ್ರು ಕಟ್ಟಿದ ಸೇತುವೆ ಮೂಲಕ ಆ ದ್ವೀಪಕ್ಕೆ ಹೋಗಿ ಆ ರಾಜನ ಕೊಂದು ತನ್ನ ಹೆಂಡತಿನೂ ಕಾಪಾಡ್ತಾನೆ. ಸೊ ನಾನು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಯಾವ ಜಾಗದ ಬಗ್ಗೆ ಹೇಳ್ತಿದ್ದೀನಿ ಅಂತ ಎಲ್ಲರಿಗೂ ಗೊತ್ತಾಗಿರುತ್ತೆ. Welcome to Rama Setu. ಏ ಇದು
கல்லுன்னு அந்த கடல்லே எடுக்கிறதுங்க.
ಕಡಲ ಎಡಕದಾ ಎವಳಿದಿ?
ஆ, இருபது ரூபாண்ணா ஒன்று.
ஒரு இருபது ರೂಪಾಯಿ, ಒಂದಕ್ಕೆ ಇಪ್ಪತ್ತು ರೂಪಾಯಿ.
ஆ, ஒரு பீஸ் இருபது.
ಕನ್ನಡ தெரியுமாக்கா?
ஆ, தெரியும், சொல்லுங்க.
சொல்லுங்க, என்ன தெரியும் ಕನ್ನಡ?
நீங்கள் சொல்கிற கேட்குறதுக்கு பதில் சொல்ல தெரியும்.
ನಾನಾಗಲೇ ಹೇಳಿದ ಯಾರ ಕತೆ ಅಂತ ಎಲ್ಲರಿಗೂ ಗೊತ್ತಾಗಿರುತ್ತೆ. ಹೌದು, ಇದು ಸೀತಾರಾಮರ ಪ್ರೇಮ ಕಥೆ. ಹಾಗೆ ಅವ್ರ ಪ್ರೀತಿ ಗುರುತಾಗಿ ಇಲ್ಲಿ ನಿಂತಿರೋದೇ ಈ ರಾಮಸೇತು. ಎಂಟ್ರಿ ಇಲ್ಲ, ಎಂಟ್ರಿ ಇಲ್ಲ, ಎಂಟ್ರಿ ಇಲ್ವಾ?
என்னங்க? டைம் ஓவர் ஆச்சு.
ಲಾಸ್ಟ್ ಟೈಮ್ ಅಷ್ಟೇ ಸರ್.
என்னங்க?
ಎಪ್ಪೋ last time?
Five thirty தான், five o'clock close, five thirty.
Okay okay sir, tomorrow morning at what time it will go?
Ah, five o'clock open.
ಮಾರ್ನಿಂಗಾ sir?
Ah,
Boat is there to go boat?
boating service not available.
Okay ವಾ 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 sir, can I go till there down side? I won't go to the water, I will just be here.
Out side, அந்த சைடு போயிருங்க.
Okay.
அப்புறம் போய்க்கலாம், இங்கே வேண்டாம்.
ನಿನ್ನೆ ಸಂಜೆ ಅವ್ರು ಎಷ್ಟು ಕೇಳಿದ್ರು ಬಿಡಲಿಲ್ಲ. ಸೊ ಇವತ್ತು ಬೆಳಗ್ಗೆ ಹೋಗೋಣ ಬನ್ನಿ.
ಇದು ಬಂದು ಧನುಷ್ ಕೋಟಿ ಬೀಚ್ ಲೈಟ್ ಹೌಸ್. ಕ್ಯಾಮ್ರಾದಲ್ಲಿ ಯಾವ ಥರ ಕಾಣ್ತಿದೆ ಗೊತ್ತಿಲ್ಲ, ಎದುರುಗಡೆ ಮಾತ್ರ ಸಕ್ಕತ್ತಾಗಿ.
ಸಾಯಂಕಾಲ ಸಿಗುತ್ತಾ?
ಆ? ನಿಮ್ಮ ಅಪ್ಪಂದು ಗ್ಯಾರಂಟಿ ಕಲರ್ ಸುಣ್ಣ ಬಣ್ಣ ಎಲ್ಲ ಹೊಡಿಬೇಕಲ್ಲ ನಾವು. ಒಂದ್ ವಾರ ಆದ್ಮೇಲೆ ಈಸ್ಕೊಂಡು ಹೋಗು.
ಹೆಂಗ್ ಕಾಣ್ತಾ ಇದೆಯೋ ಬಿಡ್ತಾ ಇದೆಯೋ ನನ್ಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಲೈಟ್ ಆಗಿ ಬೆಳಕಾಗಿದೆ. ಟೈಮ್ ಈಗ ಐದೂವರೆ. ಆ ಮೈಲ್ಡ್ ಲೈಟ್ಗೆ ಒಂಥರ ಸಕ್ಕತ್ತಾಗಿ ಕಾಣ್ತಾ ಇದೆ ಸಮುದ್ರ ಎಲ್ಲ. ಇನ್ನೊಂದ್ ಹತ್ತು ನಿಮಿಷ ಹೋದ್ರೆ ಇನ್ನೊಂಚೂರು ಬೆಳಕಾಗುತ್ತೆ, ಅವಾಗ ಇನ್ನೂ ಸಕ್ಕತ್ತಾಗಿ ಕಾಣುತ್ತೆ. ಸೊ ಅಷ್ಟ್ರೊಳಗಡೆ ಆ ಎಂಡ್ ಪಾಯಿಂಟಿಗೆ ಹೋಗೋಣ.
ನಾನಿವಾಗ ನಿಂತಿರೋ ಜಾಗನೇ ರಾಮಸೇತು. ಸೀತೆನ ರಾವಣನ ಕೈಯಿಂದ ಬಿಡಿಸ್ಕೊಂಬರೋದಕ್ಕೆ ರಾಮನ್ಗೆ ಯುದ್ಧದ ಅವಶ್ಯಕತೆ ಇರುತ್ತೆ. ಅದಕ್ಕೋಸ್ಕರ ತನ್ನ ಸೈನ್ಯದ ಸಮೇತ ರಾಮನಿಗೆ ಸಮುದ್ರ ದಾಟಿ ಲಂಕೆಗೆ ಹೋಗಬೇಕಾಗಿರುತ್ತೆ. ಆವಾಗ ರಾಮನಿಗೆ ಬರೋ ಐಡಿಯಾನೇ ಈ ಸೇತುವೆ ನಿರ್ಮಾಣ. ಹಾಗಂತ ಈ ಸೇತುವೆನ ಹೇಗೆ ಬೇಕೋ ಹಾಗೆ ಕಟ್ಟಿಲ್ಲ. ರಾಮನ ಸೈನ್ಯದಲ್ಲೂ ಒಬ್ಬ ಇಂಜಿನಿಯರ್ ಇದ್ದ. ಹೌದು, ಅವನೇ ನಳ. ನಳನ ಬುದ್ಧಿವಂತಿಕೆಯಿಂದ ಇಡೀ ಸೈನ್ಯ ಬರೀ ಐದೇ ಐದು ದಿವಸದಲ್ಲಿ ಈ ಬ್ರಿಡ್ಜ್ನ ಕಟ್ತಾರೆ. ಹಾಗೆ ಈ ಸೇತುವೆನ ದಾಟಿ ಲಂಕಾಗೆ ಹೋಗಿ ರಾವಣನನ್ನು ಸೋಲಿಸ್ತಾರೆ. ನಾವೆಲ್ಲ ಪ್ರೀತಿಯಿಂದ ಇದನ್ನು ರಾಮ ಸೇತು ಅಂತ ಕರಿತೀವಿ. ಆದರೆ ರಾಮನ ಪ್ರಕಾರ ಇದು ನಳಸೇತು. ರಾವಣನನ್ನು ಸೋಲಿಸಿ ಸೀತೆನ ವಾಪಸ್ ಕರ್ಕೊಂಬರುವಾಗ ಪುಷ್ಪಕ ವಿಮಾನದಲ್ಲಿ ರಾಮ ಸೀತೆಗೆ ಇದನ್ನು ನಳಸೇತು ಅಂತ ಪರಿಚಯ ಮಾಡಿಕೊಡ್ತಾನೆ. ಇಪ್ಪತ್ತನೇ ಶತಮಾನದಲ್ಲಿ ಒಂದು ಚರ್ಚೆ ಶುರುವಾಯಿತು, ಈ ಬ್ರಿಡ್ಜ್ ಮ್ಯಾನ್ ಮೇಡಾ ಅಥವಾ ನ್ಯಾಚುರಲ್ಲಾ ಅಂತ. ಆದರೆ ಒಂದು ರಿಸರ್ಚ್ನ ಪ್ರಕಾರ ಈ ಸೇತುವೆ ಮೇಲಿರೋ ಕಲ್ಲುಗಳು ಅದ್ರ ಕೆಳಗಿರೋ ಮರಳಿಗಿಂತ ಪ್ರೀಡೇಟ್ ಆಗ್ತವೆ. ಆ ಬ್ರಿಡ್ಜ್ ಮೇಲಿರೋ ಕಲ್ಲು ಮತ್ತು ಆ ಬ್ರಿಡ್ಜ್ ಕೆಳಗಿರೋ ಮರಳನ್ನ ಕಾರ್ಬನ್ ಡೇಟಿಂಗ್ ಮಾಡಿದಾಗ ಆ ಮೇಲಿರೋ ಕಲ್ಲುಗಳು ಸುಮಾರು ಏಳು ವರ್ಷ ಹಳೇದು ಅಂತ ಗೊತ್ತಾದರೆ, ಆ ಕಲ್ಲು ಕೆಳಗಿರೋ ಮರಳು ಬರೀ ನಾಲ್ಕು ವರ್ಷ ಹಳೇದು ಅಂತ ಗೊತ್ತಾಗುತ್ತೆ. ಅಂದರೆ ಅಲ್ಲಿ ಎಲ್ಲದಕ್ಕಿಂತ ಮೊದಲು ಬಂದಿದ್ದು ಕಲ್ಲು, ಅದಾದಮೇಲೆ ಅದ್ರ ಕೆಳಗಡೆ ಮರಳಿನ ಫಾರ್ಮೇಷನ್ ಆಯಿತು. ಸೊ ಈ ಡಾಟಾ ಪ್ರಕಾರ ಅವರು ಇದು ಮ್ಯಾನ್ ಮೇಡ್ ಅಂತ ಕನ್ಕ್ಲೂಡ್ ಮಾಡ್ತಾರೆ. ಅದು ಮ್ಯಾನ್ ಮೇಡೇ ಆಗಿರಲಿ ಅಥವಾ ನ್ಯಾಚುರಲ್ಲೇ ಆಗಿರಲಿ, ಕೊನೆಯಲ್ಲಿ ಮ್ಯಾಟ್ರ್ ಆಗೋದು ನಮ್ಮ ನಂಬಿಕೆ ಅಷ್ಟೇ. ಜೀವನದಲ್ಲೂ ಅಷ್ಟೇ, ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಆಗುತ್ತೆ ಅಂದ್ಕೊಂಡ್ರೆ ಬೆಟ್ಟ ಬೇಕಾದ್ರೂ ಕಿತ್ತಿಡ್ಬೋದು, ಆಗಲ್ಲ ಅಂದರೆ ಲೋಟನೂ ಎತ್ತಿಡೋಕ್ಕಾಗಲ್ಲ. ಕಡೆದಾಗಿ ಸಬ್ಸ್ಕ್ರೈಬ್ ಆಗಿರೋರೆಲ್ಲರಿಗೂ ಒಂದು ಮಾತು.
Thank you very much.